ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟೆಕ್ಸ್ಟ್ ಬುಕ್ ಕಂಪನಿಯ ವತಿಯಿಂದ ವರ್ಕ್ ಫ್ರಮ್ ಹೋಮ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಆ ಕಂಪನಿಯ ಹಿನ್ನೆಲೆಗಳನ್ನು ನೋಡೋಣ. ಇಂಟರ್ವ್ಯೂ ಅಲ್ಲಿ ಯೂಸ್ ಆಗ್ಬೋದು. ಟೆಕ್ಸ್ಟ್ ಬುಕ್ ಇದರ ಸ್ಥಾಪನೆಯಾದ ವರ್ಷ ಜನವರಿ ಎರಡ್ ಸಾವಿರದ ಹದಿನಾಲ್ಕು. ಇದನ್ನು ಸ್ಥಾಪಿಸಿದವರು ಅಶುತೋಷ್ ಕುಮಾರ್, ನರೇಂದ್ರ ಅಗರ್ವಾಲ್, ಪ್ರವೀಣ್ ಅಗರ್ವಾಲ್, ಮನೋಜ್ ಮುನ್ನಾ, ಅಭಿಷೇಕ್ ಸಾಗರ್ ಮತ್ತು ಯದವೇಂದ್ರ ಚಂಪಾವತ್ ಮುಖ್ಯ ಅಂತ. ಕಚೇರಿ ಗುರುಗ್ರಾಮ್, ಹರಿಯಾಣದಲ್ಲಿ ಇದೆ ಇದರ ಮೇನ್ ಕಚೇರಿ. ಇದೇ ವಿಚಾರವನ್ನ ಇಂಗ್ಲಿಷ್ನಲ್ಲೂ ಕೊಟ್ಟಿದ್ದೀನಿ, ಇಂಟರ್ವ್ಯೂಗೆ ಯೂಸ್ ಆಗುತ್ತೆ. ಈಗ ಹುದ್ದೆಗಳ ವಿವರಗಳನ್ನು ನೋಡೋಣ. ಕಂಪನಿಯ ಹೆಸರು ಟೆಕ್ಸ್ಟ್ ಬುಕ್. ಹುದ್ದೆಯ ಹೆಸರು ವಿಷಯ ಬರಹಗಾರ ಇಂಟರ್ನ್, ಅಂದ್ರೆ ಕಂಟೆಂಟ್ ರೈಟರ್ ಇಂಟರ್ನ್ ಅಂತ. ಮಾಸಿಕ ವೇತನ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ತಿಂಗಳಿಗೆ ಹತ್ತು ಸಾವಿರ ಕೊಡ್ತಾರೆ. ಕೆಲಸದ ಸಮಯ ವರ್ಕ್ ಫ್ರಮ್ ಹೋಮ್. ಉದ್ಯೋಗದ ಪ್ರಕಾರ ಫ್ರೆಷರ್ಸ್ಗಳಿಗೆ ಆದ್ಯತೆ. ವಿದ್ಯಾರ್ಹತೆಗಳು ಮಾರ್ಕೆಟಿಂಗ್, ಸಂವಹನ, ಇಂಗ್ಲಿಷ್, ಪತ್ರಿಕೋದ್ಯಮ, ಬಿಟೆಕ್ ಅಥವಾ ಸಂಬಂಧಿತ ಕ್ಷೇತ್ರದಲ್ಲಿ ಬ್ಯಾಚುಲರ್ ಪದವಿ ಹೊಂದಿರಬೇಕು. ಅರ್ಜಿ ಶುಲ್ಕ ಯಾವುದೇ ಶುಲ್ಕ ಇಲ್ಲ. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಟಾಪ್ ರೈಟ್ ಅಲ್ಲಿ ನೋಡುವಾಗ ಎರಡು ರೀತಿಯ ಅಪ್ಲೈ ಬಟನ್ ಕಾಣುತ್ತೆ, ಅಪ್ಲೈ ಆಮೇಲೆ ಅಪ್ಲೈ ವಿತ್ ಇಂಡೀಡ್ ಅಂತ ಹೇಳಿ. ಇಂಡೀಡ್ ಅಕೌಂಟ್ ಇರೋರು ಇಂಡೀಡ್ ಅಲ್ಲೂ ಕೂಡ ಮಾಡ್ಬೋದು. ನಾನೀಗ ನಾರ್ಮಲ್ ಅಪ್ಲೈ ಬಟನ್ ಮೂಲಕ ತೋರಿಸ್ತೇನೆ, ಆಮೇಲೆ ಇಂಡೀಡ್ ಮೂಲಕನೂ ತೋರಿಸ್ತೇನೆ. ಇದು ನಾರ್ಮಲ್ ಅಪ್ಲೈ ಬಟನ್ ಒತ್ತಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ first name, last name, email I D, phone number, ಆಮೇಲೆ ನಿಮ್ಮ ರೆಸ್ಯೂಮನ್ನು ಅಪ್ಲೋಡ್ ಮಾಡಬೇಕು. ಆಮೇಲೆ ಆರು ತಿಂಗಳು ಇಂಟರ್ನ್ಶಿಪ್ಪಿಗೆ ನಿಮಗೆ ಒಪ್ಪಿಗೆ ಇದೆಯಾ ಅಂತ ಇದೆ, ಎಸ್ ಅಂತ ಕೊಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡಬೇಕು. ಆಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ, "Your application has been submitted successfully" ಅಂತ. ಈಗ ಇಂಡೀಡ್ ಮೂಲಕ ಹೇಗೆ ಅಪ್ಲೈ ಮಾಡೋದು ತೋರಿಸ್ತೀನಿ. ಅಪ್ಲೈ ವಿತ್ ಇಂಡೀಡ್ ಅನ್ನುವ ಬಟನ್ ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಗೂಗಲ್ ಅಕೌಂಟ್ ಮೂಲಕ ಫಸ್ಟೇ ನೀವೇನಾದರೂ ರಿಜಿಸ್ಟರ್ ಆಗಿದ್ರೆ ಕಂಟಿನ್ಯೂ ವಿತ್ ಗೂಗಲ್ ಅಂತ ಕೊಡಿ. ಇಲ್ಲಾಂದ್ರೆ ಅಲ್ಲಿ ಕೆಳಗೆ ಫೋನ್ ನಂಬರ್ ಅಥವಾ ಇಮೇಲ್ ಅಡ್ರೆಸ್ ಕೊಟ್ಟು ಕಂಟಿನ್ಯೂ ಕೊಡ್ಬೋದು. ನಾನು ಗೂಗಲ್ ಮೂಲಕ ಕ್ಲಿಕ್ ಮಾಡಿದೆ. ಆಗ ನಿಮ್ಮ ಫೋನ್ ನಂಬರ್ ಕೊಡೋದಕ್ಕೆ ಹೇಳ್ತದೆ. ಫೋನ್ ನಂಬರ್ ಕೊಟ್ಟಾಗ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಒಂದು ಪೇಜ್ ಓಪನ್ ಆಗುತ್ತೆ, "Continue with passkey, not now" ಅಂತ. ಅದೇನೀಗ ಬೇಡ, not now button ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಪಕ್ಕದ ಸ್ಕ್ರೀನಲ್ಲಿ ಕಾಣ್ತಿರೋ ರೀತಿಯಲ್ಲಿ ನಿಮ್ಮ ಅಪ್ಲಿಕೇಶನ್ ಅನ್ನ ರಿವ್ಯೂ ಮಾಡೋಕ್ಕೆ ಒಂದು ಪೇಜ್ ಓಪನ್ ಆಗುತ್ತೆ. ಅದನ್ನು ಫಿಲ್ ಮಾಡುವಂತನ್ನು ಫಿಲ್ ಮಾಡಿ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಂಡೀಡಲ್ಲಿ ಅಕೌಂಟ್ ಇದ್ರೆ ನಿಮ್ಮ ಸಿ ವಿ ಆಟೋಮೆಟಿಕ್ ಆಗಿ ಅಲ್ಲಿ ಸ್ಕ್ರೀನಲ್ಲಿ ಶೋ ಆಗುತ್ತೆ.
ಮತ್ತೆ ನಿಮಗೆ ಸಿಕ್ಸ್ ಮಂತ್ ಇಂಟರ್ನ್ಶಿಪ್ಪಲ್ಲಿ ಇಂಟ್ರೆಸ್ಟ್ ಇದೆಯಾ ಕೇಳ್ತಾರೆ. ಎಸ್ ಅಂತ ಕೊಟ್ಟು ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ name, email address, phone number ಹಾಗೆ ಇನ್ನು ಅನೇಕ ಡೀಟೇಲ್ಗಳು ಓಪನ್ ಆಗುತ್ತೆ. ಅದನ್ನು ಚೆಕ್ ಮಾಡಿ ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, "Your application has been submitted" ಅಂತ. ಏನಾದರೂ ಸೆಲೆಕ್ಟ್ ಆದರೆ ಮುಂದಿನ ಅಂಶಗಳನ್ನು ಅವರು ಮೇಲ್ ಮೂಲಕ ತಿಳಿಸ್ತಾರೆ. ಇದಿಷ್ಟು ಇದರ ಮಾಹಿತಿಗಳು. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮ್ಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.